ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಇಡೀ ವಿಶ್ವದಲ್ಲಿ ಈ ಎಲೆಕ್ಟ್ರಿಕ್ ಕಾರ್ ಏನು ಬ್ಯಾಟ್ರಿ ಕಾರ್ ಅನ್ನೋದು ತುಂಬ ಬೇಡಿಕೆಗೆ ಬೇಡಿಕೆ ಇದೆ. ಪ್ರತಿಯೊಬ್ಬರು ಕೂಡ ಅದರಿಂದ ಬಿದ್ದಿದ್ದಾರೆ, ಹಲವಾರು ಜನ ಅದನ್ನು ತಗೊಂಡಿದ್ದಾರೆ. ಸೊ ಫ್ಯೂಚರಲ್ಲಿ ಈ ಬ್ಯಾಟ್ರಿ ಕಾ ಎಲೆಕ್ಟ್ರಿಕ್ ಕಾರ್ಗಳು, ಈ ಬ್ಯಾಟ್ರಿ ಕಾರ್ಗಳು ಯಾವ ರೀತಿ ಇಡೀ ವಿಶ್ವವನ್ನು ಆವರಿಸ್ಕೊಳ್ಳಿದೆ, ಅದರಲ್ಲಿ ಪೆಟ್ರೋಲ್ ಉತ್ತಮ ಇಲ್ಲ ಬ್ಯಾಟ್ರಿ ಉತ್ತಮವಾ, ಇಂಥ ಅನೇಕ ವಿಚಾರಗಳಲ್ಲಿ ಕೆಲವೊಬ್ಬರಲ್ಲಿ ಗೊಂದಲ ಇದೆ. ಇದರ ಬಗ್ಗೆ ಸಾಧ್ಯವಾದಷ್ಟು ಯೂಸ್ಫುಲ್ ಆಗುವಂಥ ಉತ್ತಮ ಮಾಹಿತಿಯನ್ನೇ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಪೆಟ್ರೋಲ್ ಕಾರ್ ಉತ್ತಮವಾ ಇಲ್ಲ ಬ್ಯಾಟ್ರಿ ಕಾರ್ ಉತ್ತಮ ಅನ್ನೋದ್ರ ಬಗ್ಗೆ ಚರ್ಚೆಗೆ ಬರೋದಾದರೆ, ಎಕ್ಸಾಂಪಲ್ ಹೇಳಬೇಕಾದ್ರೆ ಒಂದು ಪೆಟ್ರೋಲ್ ಕಾರು ಎಂಟು ಲಕ್ಷ ಬೆಲೆ ಬಾಳುವ ಪೆಟ್ರೋಲ್ ಕಾರು, ಸೇಮ್ ಮಾಡೆಲ್ ಅಷ್ಟೇ ಸ್ಪೆಷಾಲಿಟಿ ಇರೋದು, ಅದೇ ಕಾರು ನಿಮಗೆ ಬ್ಯಾಟ್ರಿ ಕಾರ್ ಆದರೆ ಹದಿನಾರು ಲಕ್ಷಕ್ಕೆ ಅವರು ನೀಡ್ತಾರೆ. ಎಂಟು ಲಕ್ಷ ಇದಕ್ಕೆ, ಎಂಟು ಲಕ್ಷ ಅದಕ್ಕೆ. ವ್ಯತ್ಯಾಸ ಇಷ್ಟೇ, ಬ್ಯಾಟ್ರಿ ಕಾರ್ಗಳಿಗೆ ಫಸ್ಟೇ ನಾವು ಹಣವನ್ನು ಕೊಟ್ಬಿಟ್ಟಿರ್ತೀವಿ. ಈ ಪೆಟ್ರೋಲ್ ಕಾರ್ಗಳಿಗೆ ಮೊದಲು ಹಣವನ್ನು ಸ್ವಲ್ಪ ಕೊಟ್ಟು ಬಾಕಿ ಹಣವನ್ನು ಆ ಪೆಟ್ರೋಲ್ ಮೂಲಕ ನಾವು ಅದಕ್ಕೆ ಸುರಿತಾ ಹೋಗ್ತೀವಿ ಸ್ನೇಹಿತರೆ. ಈ ಬ್ಯಾಟ್ರಿ ಕಾರ್ಗಳು ಒಂದು ಕಿಲೋಮೀಟ್ರಿಗೆ ಒಂದು ರೂಪಾಯಿ ರೀತಿಯಲ್ಲಿ ಚಾರ್ಜ್ ಮಾಡಿದ್ರೆ, ಈ ಪೆಟ್ರೋಲ್ ಕಾರ್ಗಳು ಒಂದು ಕಿಲೋಮೀಟ್ರಿಗೆ ಸುಮಾರು ಐದು ರೂಪಾಯಿವರೆಗೂ ನಮಗೆ ಅದಕ್ಕೆ ದುಡ್ಡನ್ನು ಇಡಬೇಕಾಗುತ್ತೆ. ಆದರೆ ಮೊದಲೇ ಬ್ಯಾಟ್ರಿ ಕಾರ್ಗೆ ನಾವು ಅರ್ಧ ಪೆಟ್ರೋಲ್ ಕಾರ್ಗೆ ಕೊಡುವಷ್ಟು ಅದಕ್ಕಿಂತ ಎರಡು ಪಟ್ಟು ದುಡ್ಡನ್ನು ಆ ಬ್ಯಾಟ್ರಿ ಕಾರ್ಗಳಿಗೆ ನಾವು ಕೊಟ್ಟು ಖರೀದಿ ಮಾಡಿರ್ತೀವಿ. ಮತ್ತು ಬ್ಯಾಟ್ರಿ ಕಾರ್ಗಳಲ್ಲಿ ಇವತ್ತು ಕೂಡ ಅನೇಕ ಜನರಲ್ಲಿ ಇದ್ದಕ್ಕಿದ್ದಾಗೆ ಆ ಸ್ಪಾರ್ಕ್ ಸ್ಪಾರ್ಕ್ ಬರೋದಾಗಿರ್ಬೋದು, ಇಲ್ಲ ಹೇಗೆ ಅದು ಹೋಗುತ್ತಾ ಇಲ್ವಾ, ಇಂಥ ಅನೇಕ ಚರ್ಚೆಗಳಿದೆ. ಟೋಟಲ್ ಆಗಿ ಇಡೀ ವಿಶ್ವದಲ್ಲಿ ಆ ಎಲೆಕ್ಟ್ರಿಕ್ ಕಾರುಗಳಿಗೆ ಆ ಬ್ಯಾಟ್ರಿಯನ್ನು ಮಾಡಲು ಬೇಕಾಗುವಂಥ ಕೊಬಾಲ್ಟ್ ಅನ್ನೋ ಒಂದು ವಸ್ತು ಇದು ಯಾವ ದೇಶದಲ್ಲಿದೆ ಅಂದರೆ, ಇದು ಇಡೀ ವಿಶ್ವದ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟಷ್ಟು ಸೌತ್ ಆಫ್ರಿಕಾ ದೇಶದಲ್ಲಿ ಇದು ಕಂಡು ಬರುತ್ತೆ ಸ್ನೇಹಿತರೆ. ಆದರೆ ಈ ಸೌತ್ ಆಫ್ರಿಕಾ ದೇಶವನ್ನು ಚೀನಾ ದೇಶದವರು ಸೌತ್ ಆಫ್ರಿಕಾ ದೇಶಕ್ಕೆ ಅತಿ ಅತಿ ಹೆಚ್ಚು ದುಡ್ಡನ್ನು ಸಾಲವನ್ನು ನೀಡಿದ್ದಾರೆ. ಆ ಸಾಲವನ್ನು ನೀಡಿರುವ ಪ್ರಯೋಗವಾಗಿ ಕಂಪ್ಲೀಟಾಗಿ ಸೌತ್ ಆಫ್ರಿಕಾ ದೇಶ ಮುಂದಿನ ದಿನಗಳಲ್ಲಿ ಚೀನಾದ ಆ ಚೀನಾದವರ ಕೈ ಕೆಳಗೆ ಇರುವ ಸ್ಥಿತಿಯನ್ನು ಖಂಡಿತ ನಿರ್ಮಾಣವಾಗುವುದಂತೂ ಸತ್ಯ. ಎಲಾನ್ ಮಸ್ಕ್ ಅವರು ಚೀನಾದಲ್ಲಿ ಕಾರ್ ಕಂಪನಿಯನ್ನು ಅಲ್ಲಿ ಫ್ಯಾಕ್ಟ್ರಿಯನ್ನು ರೆಡಿ ಮಾಡಿ ಆ ಕಾರನ್ನ ಭಾರತಕ್ಕೆ ತಂದು ಮಾರಬೇಕು ಅಂತ ಹೇಳಿದಾಗ, ಸೊ ಭಾರತ ಸರ್ಕಾರ ಕೇಳ್ತು, ನೀವು ಐವತ್ತು ಲಕ್ಷ ಕಾರಾದರೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್, ಒಂದು ಕೋಟಿ ಒಂದು ಕೋಟಿಗೆ ನೀವು ಮಾರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ವಿಶೇಷ ಎಲಾನ್ ಮಸ್ಕ್ ಅವರು ಆ ಚೀನಾದಲ್ಲೇ ಆ ಕಾರ್ ಕಂಪನಿನ ಹಾಕೋಕ್ಕೆ ಮೂಲ ಕಾರಣ ಏನಂದರೆ, ಕಂಪ್ಲೀಟಾಗಿ ಸೌತ್ ಆಫ್ರಿಕಾದಲ್ಲಿ ಏನು ಆ ಬ್ಯಾಟ್ರಿ ತಯಾರಿಸೋಕ್ಕೆ ಸಿಗಬೇಕಾದಂಥ ವಸ್ತುಗಳು ಸಂಪೂರ್ಣವಾಗಿ ಸೌತ್ ಆಫ್ರಿಕಾ ಇದೆ. ಸೌತ್ ಆಫ್ರಿಕಾ ಬಂದು ಚೀನಾದವರ ಕಂಟ್ರೋಲಲ್ಲಿ ಬರುವಂಥ ಎಲ್ಲ ಸಾಧ್ಯತೆಗಳಿದೆ. ಅಷ್ಟರ ಮಟ್ಟಿಗೆ ಸಾಲಗಳನ್ನು ಇವರು ಕೊಟ್ಟಿದ್ದಾರೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇಡೀ ವಿಶ್ವವೇ ಈ ಬ್ಯಾಟ್ರಿ ಕಾರ್ಗಳು, ಎಲೆಕ್ಟ್ರಿಕ್ ಕಾರ್ಗಳಿಗೆ ಮೊರೆ ಹೋಗುದಾಗ ಮೊರೆ ಹೋದಾಗ ಆ ಬ್ಯಾಟ್ರಿಗೆ ಸಂಬಂಧಪಟ್ಟಂಥ ವಸ್ತುಗಳು ಸೌತ್ ಆಫ್ರಿಕಾದಿಂದ ಸೌತ್ ಆಫ್ರಿಕಾದಲ್ಲಿ ಇರೋದ್ರಿಂದ ಅದು ಆ ಸೌತ್ ಆಫ್ರಿಕಾ ದೇಶ ಏನಾದರೂ ಚೀನಾದವರ ತಗೊಂಡಂಥ ಸಾಲಗಳಿಗೆ ಋಣಿಯಾಗಿ ಅವರು ಹೇಳಿದ ರೀತಿಯಲ್ಲಿ ಕುಣಿಯುವಂಥ ಪರಿಸ್ಥಿತಿ ಬಂದರೆ ಚೀನಾದ ಅಂಡರ್ಗೆ ಹೋಗುತ್ತೆ ಇಡೀ ವಿಶ್ವದ ವಿಶ್ವಕ್ಕೆ ಬೇಕಾಗುವಷ್ಟು ಬ್ಯಾಟ್ರಿ ಕಾರುಗಳ ತಯಾರಿಕೆ ಮಾಡುವಂಥ ಆ ಬ್ಯಾಟ್ರಿಗಳಿಗೆ ಬ್ಯಾಟ್ರಿಗಳ ಬ್ಯಾಟ್ರಿಗಳು. ಆಗ ಚೀನಾ ಏನು ಮಾಡುತ್ತೆ ಅನ್ನೋದನ್ನು ಇಡೀ ವಿಶ್ವ ಎದುರು ನೋಡಬೇಕಾಗತ್ತೆ. ಅವರು ಹೇಳಿದಷ್ಟೇ ರೇಟು, ಅದಷ್ಟೇ ಅಷ್ಟೇ ಬೆಲೆ ಕೊಟ್ಟನ್ನು ತಗೊಳ್ಬೇಕಾಗತ್ತೆ. ಸೊ ಇನ್ನೊಂದಂದರೆ ಚೀನಾ ಒಂದು ಲೆವೆಲ್ ನೋಡಿದ್ರೆ ಚೀನಾದ ಮೆಂಟಾಲಿಟಿ ಯಾವ ರೀತಿ ಇರುತ್ತೆ ಅಂದರೆ, ಅವರು ಕಸ್ಟಮರ್ಗೆ ಏನು ಬೇಕು ಅದಕ್ಕೆ ಅದನ್ನು ಕೊಡೋಕ್ಕೆ ಅವರು ಸಿದ್ಧವಾಗಿದ್ದಾರೆ. ಒಂದು ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ, ನಿಮಗೆ ಐನೂರು ರೂಪಾಯಿ ಶರ್ಟ್ ಬೇಕಾ, ಆ ಐನೂರು ರೂಪಾಯಿಗೆ ಶರ್ಟನ್ನು ಕೊಡ್ತಾರೆ. ಅದೇ ಐವತ್ತು ರೂಪಾಯಿ ಶರ್ಟ್ ಬೇಕಾ, ಐವತ್ತು ರೂಪಾಯಿ ಶರ್ಟನ್ನು ಅವ್ರು ತಯಾರು ಮಾಡಿಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅದು ಒಂದು ದಿನ ಬರುತ್ತಾ, ಒಂದು ಗಂಟೆ ಬರುತ್ತಾ, ಎರಡು ದಿನ ಬರುತ್ತಾ, ಅದು ನಿನಗೆ ಬಿಟ್ಟಿದ್ದು. ಈ ರೀತಿ ಮೆಂಟಾಲಿಟಿ ಇರುವಂತಹ ಚೀನಾ ದೇಶ ಸಂಪೂರ್ಣವಾಗಿ ಏನಾದರೂ ಚೀನಾ ದೇಶದ ಅಂಡರ್ಗೆ ಈ ಬ್ಯಾಟ್ರಿಗಳು ತಯಾರಿ ಹೋಗೋ ತಯಾರಿಸುವಂಥ ಒಂದು ಅಧಿಕಾರ ಹೋದಾಗ ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಒಂದು ವೇಳೆ ಒಳ್ಳೇದಂದ್ರೆ ಎಲ್ಲರೂ ಕೂಡ ತಗೊಳ್ಳಿ ಅಂತ ಹೇಳ್ಬಿಟ್ಟು ರೇಟನ್ನು ಕಡಿಮೆ ಮಾಡೋ ಸಾಧ್ಯತೆಯೂ ಇದೆ. ರೇಟನ್ನು ಕಡಿಮೆ ಮಾಡಿದಾಗ ಆ ಕ್ವಾಲಿಟಿ ಕೂಡ ಅಷ್ಟೇ ಕಳಪೆಯಾಗಿರುತ್ತೆ. ಒಂದು ಉತ್ತಮವಾದ ಬೆಲೆಯನ್ನು ಕೊಟ್ಟು ತಗೊಳ್ತೀವಿ ಅಂದರೆ ಅದೇ ರೀತಿಯಾದಂಥ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ಅದರಲ್ಲಿ ಉತ್ತಮವಾದಂಥ ಒಂದು ಒಳ್ಳೆ ಅಂಶಗಳನ್ನ ಇಟ್ಟಿರ್ತಾರೆ. ಅದರ ಮೂಲಕವಾಗಿ ಬೆಲೆಗಳು ನಿರ್ಧಾರವಾಗುತ್ತೆ ಹೊರತು ಅಲ್ಲಿ ಇರ್ಬೋದು ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಲಾಭ ಜಾಸ್ತಿ ಇರ್ಬೋದು ಉತ್ತಮ ಕ್ವಾಲಿಟಿಯಲ್ಲಿ ಉತ್ತಮ ಕ್ವಾಲಿಟಿಯಲ್ಲಿ ಇರುವಂಥ ವಸ್ತುಗಳಿಗೆ. ಕಡಿಮೆ ಕ್ವಾಲಿಟಿ ಇರುವಂಥ ವಸ್ತುಗಳಲ್ಲಿ ಲಾಭ ಕಮ್ಮಿ ಇರ್ಬೋದು, ಅದೇ ಇದು ಜಾಸ್ತಿ ಸೇಲ್ ಆಗುತ್ತೆ ಅನ್ನೋ ವಿಷಯಕ್ಕೋಸ್ಕರ ಈ ಲಾಭ ಆ ಲಾಭ ಈಕ್ವಲ್ ಮಾಡಿದಾಗ ಅದು ಒಂದೇ ಆಗುತ್ತೆ ಸ್ನೇಹಿತರೆ. ಅಲ್ಟಿಮೇಟಾಗಿ ಬ್ಯಾಟ್ರಿ ಗಾಡಿ ಉತ್ತಮವಾ ಇಲ್ಲ ಪೆಟ್ರೋಲ್ ಗಾಡಿ ಉತ್ತಮವಾ ಡೀಸೆಲ್ ಗಾಡಿ ಉತ್ತಮ ಅಂದಾಗ ಗ್ರಾಹಕರಿಗೆ ಬಂದು ಗ್ರಾಹಕರಿಗೆ ಬಂದು ಒಂದು ಆಕರ್ಷಣೆ ಅಷ್ಟೇ. ಓ ಬ್ಯಾಟ್ರಿಗೆ ಬ್ಯಾಟ್ರಿ ಕಾರ್ ತೊಗೊಂಡ್ರೆ ಪೆಟ್ರೋಲ್ ಹಾಕೋಕ್ಕಿಲ್ಲ, ಅಷ್ಟು ಕಿಲೋಮೀಟ್ರ್ ಹೋಗ್ಬೋದು, ಇಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅಂತ. ಆದರೆ ಯಾವುದೇ ಒಂದು ಕಂಪನಿ ಆಗಿರ್ಬೋದು, ಯಾವುದೇ ಒಂದು ದೇಶ ಆಗಿರ್ಬೋದು, ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡುತ್ತೆ ಅಂದಾಗ ಅವರು ನೂರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿರ್ತಾರೆ. ಯೋಚನೆ ಮಾಡಿದಾಗ ಮೊದಲ ಮೊದಲು ಒಂದು ವಸ್ತು ಒಂದು ಇದೆ ಅಂತ ಅನ್ಕೊಳ್ಳಿ. ಈಗ ಪೆಟ್ರೋಲ್ ಕಾರು ಡೀಸೆಲ್ ಕಾರುಗಳು ಇದೆ ಅಂತ ಇಟ್ಕೊಳ್ಳಿ ಇಟ್ಕೊಳ್ಳಿ ಅದಕ್ಕೆ ಏನು ಮೌಲ್ಯ ತಾಗುತ್ತೋ ಅಷ್ಟೇ ಮೌಲ್ಯದಲ್ಲಿ ಅಷ್ಟೇ ಪ್ರಾಫಿಟ್ ಅದರಲ್ಲೂ ಕೂಡ ಬರಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಡಿಸೈನ್ ಮಾಡ್ತಿರ್ ಡಿಸೈನ್ ಮಾಡಿರ್ತಾರೆ. ಆದರೆ ಪಬ್ಲಿಸಿಟಿ ಬೇರೆ ಥರ ಮಾಡ್ತಾರೆ. ಯಾಕಂದರೆ ಅದು ಸೇಲ್ ಆಗಬೇಕು ಅವರಿಗೆ, ಇದು ಸೇಲ್ ಆಗಬೇಕು, ಇದು ಕೂಡ ಸೇಲ್ ಆಗಬೇಕು. ಆ ಗ್ರಾಹಕರು ಬಂದು ಎಲ್ಲ ಒಂದೇ ರೀತಿಯಲ್ಲಿ ಇರಲ್ಲ. ಇವತ್ತು ಕೂಡ ಅದೆಷ್ಟೋ ಜನ ಪೆಟ್ರೋಲ್ ಕಾರನ್ನೇ ಇಷ್ಟಪಡೋರಿದ್ದಾರೆ, ಬ್ಯಾಟ್ರಿ ಕಾರನ್ನೇ ಇಷ್ಟಪಡೋರಿದ್ದಾರೆ. ಸೊ ನನ್ನ ಹತ್ರ ಪೆಟ್ರೋಲ್ ಗಾಡಿನೇ ಇದೆ.
ತುಂಬ ಲಾಂಗ್ ಜರ್ನಿ ಮಾಡೋರಿಗೆ, ಅಂದರೆ ಒಂದು ತಿಂಗಳಿಗೆ ಒಂದು ಎರಡು ಸಾವಿರ ಕಿಲೋಮೀಟ್ರು, ಮೂರು ಸಾವಿರ ಕಿಲೋಮೀಟ್ರು ಈ ರೀತಿ ಎಲ್ಲ ಜರ್ನಿ ಮಾಡೋರಿಗೆ ಖಂಡಿತವಾಗಿಯೂ ಪೆಟ್ರೋಲ್ ಕಾರೇ ಉತ್ತಮ ಆಗಿರುತ್ತೆ ಸ್ನೇಹಿತರೆ. ಅದೇ ಜರ್ನಿ ಜರ್ನಿ ಬಂದು ಸ್ವಲ್ಪ ಕಮ್ಮಿ ಮಾಡ್ತಾರೆ, ಒಂದು ತಿಂಗಳಿಗೆ ಒಂದು ನೂರು ಕಿಲೋಮೀಟ್ರು, ಇನ್ನೂರು ಕಿಲೋಮೀಟ್ರ್ ಇಲ್ಲ ಮುನ್ನೂರು ಕಿಲೋಮೀಟ್ರು, ಒಂದು ಸಾವಿರ ಕಿಲೋಮೀಟ್ರ್ ಒಳಗೆ ಇಂಥ ಈ ರೀತಿ ಓಡಿಸೋರಿಗೆ ಸೊ ಬ್ಯಾಟ್ರಿ ಕಾರು ಉತ್ತಮವಾಗಿರುತ್ತೆ. ಆದರೆ ಕಂಪೇರ್ ಮಾಡಿದಾಗ ಅದರಲ್ಲಿ ಲಾಭ ಜಾಸ್ತಿನಾ, ಇದರಲ್ಲಿ ಲಾಭ ಜಾಸ್ತಿನಾ, ಇದರಲ್ಲಿ ಉಳಿತಾಯನ, ಅದರಲ್ಲಿ ಉಳಿತಾಯ ಅಂದರೆ ಯಾವುದ್ರಲ್ಲೂ ಕೂಡ ಉಳಿತಾಯ ಅನ್ನೋದಿರಲ್ಲ. ಅದು ಅಲ್ಲಲ್ಲೇ ಬ್ಯಾಲೆನ್ಸ್ ಆಗುವ ರೀತಿಯಲ್ಲೇ ಆ ಕಂಪನಿಗಳಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು ಅದನ್ನು ಡಿಸೈನ್ ಮಾಡಿರ್ತಾರೆ. ಯಾಕಂದರೆ ಕಂಪನಿಗಳಿಗಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು, ಜನರಲ್ಲಿ ಇರುವಂಥ ದುಡ್ಡನ್ನು ಯಾವ ರೀತಿಯಾಗಿ ಪಡಿಬೇಕು, ಯಾವ ರೀತಿಯಾಗಿ ಅದನ್ನು ಖರ್ಚು ಮಾಡಿಸ್ಬೇಕು, ಯಾವ ರೀತಿಯಾಗಿ ಅವರಿಂದ ಲಾಭಗಳ ಲಾಭಗಳನ್ನು ಪಡಿಬೇಕು ಅನ್ನೋ ಅನ್ನೋ ಒಂದು ನಿರ್ಧಾರದಲ್ಲೇ ಅದೆಲ್ಲ ಡಿಸೈನ್ ಆಗಿರುತ್ತೆ ಹೊರತು ಇದರಲ್ಲೂ ಜಾಸ್ತಿ ಲಾಭ ಇರಲ್ಲ, ಅದರಲ್ಲೂ ಜಾಸ್ತಿ ಲಾಭ ಇರಲ್ಲ. ಲೆಕ್ಕ ಹಾಕಿದಾಗ ಎಲ್ಲ ಸಮವಾಗೇ ಇರುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಮುಂದೆ ಕೂಡ ಅನೇಕ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ.